Hello friends, welcome to Ganu Collections. ಇವತ್ತಿನ ವಿಡಿಯೋದಲ್ಲಿ ಟ್ರೆಂಡಿಂಗಲ್ಲಿರುವಂತಹ ಟ್ರೆಡಿಷ್ನಲ್ ಹಾರಮ್ನ ತೋರಿಸ್ತಾ ಇದ್ದೀನಿ. ಗುಂಡು ಹಾರಮ್ ಅಂತಲೇ ಫೇಮಸ್ಸು, ಲಕ್ಷ್ಮಿ ಗುಂಡು ಹಾರಮ್. ಪೆಂಡೆಂಟ್ ಬಂದು ನಿಮಗೆ ಈ ರೀತಿಯಾಗಿ ಇರುತ್ತೆ. ಪೆಂಡೆಂಟಲ್ಲೂ ಕೂಡ ಲಕ್ಷ್ಮಿ ಇರುತ್ತೆ. ಕೆಳಗಡೆ ನಿಮಗೆ maroon colour beads, white colour pearls ಇರುತ್ತೆ. ಇದು ಮತ್ತು ನಿಮಗೆ ಎಲ್ಲ ಟ್ರೆಡಿಷ್ನಲ್ ಫಂಕ್ಷನ್ಸ್ಗಳಿಗೆ ಯೂಸ್ ಮಾಡಬಹುದು. ತುಂಬ ಒಳ್ಳೆ ಲುಕ್ನ ಕೊಡುತ್ತೆ. ನೆಕ್ಸ್ಟ್ ಬಂದು ಇಯರಿಂಗ್ಸು ಈ ರೀತಿಯಾಗಿ ಇರುತ್ತೆ. ಇಯರಿಂಗ್ಸಲ್ಲೂ ಕೂಡ ಲಕ್ಷ್ಮಿ ಪೆಂಡೆಂಟ್ ಇರುತ್ತೆ. ಕೆಳಗಡೆ ನಿಮಗೆ ಮರೂನ್ ಕಲರ್ಸ್ ಬೀಡ್ಸ್ ಬಂದಿರುತ್ತೆ. ಇದನ್ನು ನೀವು ಯಾವುದೇ ಫಂಕ್ಷನ್ಸ್ಗಳಿಗೆ, ಮದುವೆಗಳಿಗಾಗಿರಬಹುದು, ಎಂಗೇಜ್ಮೆಂಟ್ಗಳಿಗೆ ಆಗಿರಬಹುದು, ಯೂಸ್ ಮಾಡಬಹುದು. ಇದನ್ನು ನೀವು ಲೆಹೆಂಗಾಗೆ, ಸ್ಯಾರಿಗೆ ಮತ್ತು ಎತ್ನಿಕ್ ವೇರ್ ಯಾವುದಾದ್ರೂ ನಿಮಗೆ ಟ್ರೆಡಿಷ್ನಲ್ ವೇರ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಅಷ್ಟು ಸೂಪರ್ ಲುಕ್ನ ಕೊಡುತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ಇದನ್ನು ವೇರ್ ಮಾಡಿ ಕೂಡ ತೋರಿಸ್ತೀನಿ, ಫೈನಲ್ ಲುಕ್ ಯಾವ ರೀತಿ ಇರುತ್ತೆ ಅಂತ. ನಿಮ್ಗೆ ಯಾರಿಗಾದರೂ ಇದು ಇಷ್ಟ ಆಗಿತ್ತು ಅಂದರೆ ನೋಡಿ, ಈ ರೀತಿಯಾಗಿ ಇರುತ್ತೆ. ಇಷ್ಟ ಆಗಿತ್ತು ಅಂದರೆ ನೀವು ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ತೆಗೆದು ನನಗೆ ಮೆಸೇಜ್ ಮಾಡಬಹುದು. Hello guys, welcome to Ganu Collections. ಇವತ್ತಿನ ವಿಡಿಯೋದಲ್ಲಿ most trending black beads Lakshmi ಸೆಟ್ನ ತೋರಿಸ್ತಾ ಇದ್ದೀನಿ. ಇದನ್ನು ನಾಗರ್ ಜಡೆಬಿಲ್ಲೆ ಅಂತ ಕೂಡ ಕರೀತಾರೆ, ನಾಗರ್ ಸೆಟ್ಟು ಅಂತ ಕೂಡ ಕರೀತಾರೆ. ನಿಮಗೆ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ಅದ್ರ ಮೇಲೆ ಗುಂಡು ಬೀಡ್ಸ್ಗಳು ಬರುತ್ತೆ, ಅದು ನೋಡಬಹುದು ನೀವು, ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ಬ್ಲ್ಯಾಕ್ ಕಲರಲ್ಲಿ ಗುಂಡು ಇರುತ್ತೆ, ಗೋಲ್ಡನ್ ಕಲರಲ್ಲೂ ಕೂಡ ನಿಮಗೆ ಗುಂಡು ಬೀಡ್ಸ್ ಇರುತ್ತೆ. ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ, ಸೂಪರ್ ಲುಕ್ ಕೊಡುತ್ತೆ. ಯಾವುದೇ ಸ್ಯಾರಿಗೆ ಬೇಕಾದ್ರೂ ನೀವು ಮಿಕ್ಸ್ ಮ್ಯಾಚ್ ಮಾಡಬಹುದು. ಇಯರಿಂಗ್ಸಲ್ಲೂ ಕೂಡ ನಿಮಗೆ ಲಕ್ಷ್ಮಿ ಪೆಂಡೆಂಟೇ ಬಂದಿರುತ್ತೆ. ಈ ರೀತಿಯಾಗಿ ಡಿಸೈನ್ಸ್ ಇರುತ್ತೆ. ಕ್ಲಿಯರಾಗಿ ಕೂಡ ನಾನು ವಿಡಿಯೋದಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಇದನ್ನು ನೀವು ಯಾವುದೇ ಸ್ಯಾರಿಗೆ ಬೇಕಿದ್ರೂ ಮಿಕ್ಸ್ ಮ್ಯಾಚ್ ಮಾಡ್ಕೋಬಹುದು. ಮೋಸ್ಟ್ ಡಿಮ್ಯಾಂಡಿಂಗ್ ಸೆಟ್ ಅಂತಲೇ ಹೇಳಬಹುದು. ನೀವು ಫಂಕ್ಷನ್ಸ್ಗಳೆಲ್ಲ ಅಟೆಂಡ್ ಮಾಡಿದರೆ ಗೊತ್ತಿರುತ್ತೆ, ತುಂಬ ಜನ ಇದನ್ನು ಹಾಕಿ ಹಾಕಿರ್ತಾರೆ. ಫೈನಲ್ ಲುಕ್ ಬಂದು ನಿಮಗೆ ಈ ರೀತಿ ಇರುತ್ತೆ. ಮೇಲೆ ಚೈನ್ ಇರುತ್ತೆ ನಿಮಗೆ ಲಾಕ್ ಮಾಡ್ಕೊಳ್ಳೋದಕ್ಕೆ. ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಇಷ್ಟ ಆಗಿದ್ರೆ ವಾಟ್ಸಪ್ ಮಾಡಿ ಪರ್ಚೇಸ್ ಮಾಡಿ. Thank you. Hello friends, ಇವತ್ತಿನ ವಿಡಿಯೋದಲ್ಲಿ ಒಂದು ಲಾಂಗ್ ಹಾರ ಪ್ರೀಮಿಯಂ ಕ್ವಾಲಿಟಿದು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಇದರಲ್ಲಿ ಮಿಕ್ಸ್ ಕಲರ್ ಇದೆ. ಯಾವ ಸ್ಯಾರಿ ಹಾಕೊಂಡ್ರೂ ಕೂಡ ನೀವು ಮಿಕ್ಸ್ ಮ್ಯಾಚ್ ಮಾಡ್ಕೋಬಹುದು. ವೈಟ್ ಕಲರ್ ಪಲ್ಸ್ ಇದೆ, ಜೊತೆಗೆ ಇಲ್ಲಿ ನಿಮಗೆ ಪಿಂಕ್ ಕಲರ್ ಇದೆ, ಗ್ರೀನ್ ಕಲರು, ವೈಟ್ ಕಲರ್ದು ಸ್ಟೋನ್ ವರ್ಕ್ ಇದೆ. ಇಲ್ಲಿ ಕೆಳಗಡೆ ಗೋಲ್ಡನ್ ಕಲರಲ್ಲಿ ನಿಮಗೆ ಬೀಡ್ಸ್ಗಳು ಬಂದಿದೆ. ತುಂಬ ರಿಚ್ ಲುಕ್ ಕೊಡುತ್ತೆ. ಜೊತೆಗೆ ಇಯರಿಂಗ್ಸ್ ಬಂದು ನಿಮಗೆ ಈ ರೀತಿಯಾಗಿ ಇರುತ್ತೆ ನೋಡಿ. ಈ ರೀತಿ ಇಯರಿಂಗ್ಸ್ ಇರುತ್ತೆ. ಇದರಲ್ಲಿ ನಿಮಗೆ ಕೆಳಗಡೆ ಗೋಲ್ಡನ್ ಕಲರ್ ಬೀಡ್ಸ್ ಇರುತ್ತೆ. ಜೊತೆಗೆ ಇಲ್ಲಿ ನಿಮಗೆ ಪಿಂಕ್ ಕಲರ್ ಸ್ಟೋನ್ ಇದೆ, ಗ್ರೀನ್ ಕಲರ್ ಎಲ್ಲ ಇರೋದ್ರಿಂದ ಯಾವುದೇ ಸ್ಯಾರಿಗೆ ಬೇಕಿದ್ರೂ ನೀವು ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಹಾಕೋಬಹುದಾಗಿರುತ್ತೆ.
ನೆಕ್ಲೆಸ್ಗೆ ಬೇರೆ ಕಡೆ ಎಲ್ಲ ತುಂಬಾ ರೇಟ್ ಇದೆ. ಮಿನಿಮಮ್ 2,500ರಿಂದ 2,000 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾ ಇದ್ದಾರೆ. ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಈ ವಿಡಿಯೋ ನೋಡಿಕೊಂಡು ಯಾರಾದರೂ ಪರ್ಚೇಸ್ ಮಾಡಿದ್ರು ಅಂದರೆ ಅವ್ರಿಗೆ ಕೇವಲ 1800 ರುಪೀಸಲ್ಲಿ ಸಿಗುತ್ತೆ. ಆಫರ್ ಪ್ರೈಸ್ ಇರುತ್ತೆ. ಯಾರಾದರೂ ಬೇಕಿದ್ದರೆ ಈಗಲೇ ಪರ್ಚೇಸ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾನು ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಅಲ್ಲಿ ಬೇಕಿದ್ರೆ ನೀವು ಪಿಕ್ನ ಕಳಿಸಿ ಬೈ ಮಾಡ್ಬೋದಾಗಿರುತ್ತೆ. ತುಂಬ ರಿಚ್ ಲುಕ್ ಕೊಡುತ್ತೆ. ನೀವು ಸ್ಯಾರಿಗೆ ಬೇಕಿದ್ರೂ ಹಾಕೋಬಹುದು, ಲೆಹೆಂಗಾಗೆ ಬೇಕಾದರೂ ಹಾಕೋಬಹುದು. ಯಾವುದೇ ಗ್ರ್ಯಾಂಡ್ ಫಂಕ್ಷನ್ಸ್ಗೆ ಇದು ಒಂದೇ ಸಾಕಾಗುತ್ತೆ, ಅಷ್ಟು ರಿಚ್ ಲುಕ್ ಕೊಡುತ್ತೆ. ಇರೋ ಒಂದು ರಿಚ್ ಲುಕ್ ಕೊಡೋ ಹಾರಂ ಬಗ್ಗೆ ತೋರಿಸ್ತಾ ಇದ್ದೀನಿ. ಗ್ರೀನ್ ಹಾರ ಅಂತಾನೆ ಫೇಮಸ್ ಆಗಿದೆ ನೋಡಿ. ಈ ರೀತಿಯಾಗಿ ಲುಕ್ ಬರುತ್ತೆ ನಿಮಗೆ. ಇದು ಬಂದು ಲಕ್ಷ್ಮಿ ಪೆಂಡೆಂಟ್ ಇರುತ್ತೆ. ಅದನ್ನು ಕೂಡ ನಾನು ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಕೆಳಗಡೆ ಬಂದು ಗ್ರೀನ್ ಬೀಡ್ಸ್ ಇರುತ್ತೆ, ವೈಟ್ ಪರ್ಲ್ಸ್ ಕೂಡ ಮಿಕ್ಸ್ ಇರುತ್ತೆ. ಇದರಲ್ಲಿ ಲಕ್ಷ್ಮಿ ಪೆಂಡೆಂಟ್ ಜೊತೆಗೆ ಅಲ್ಲಲ್ಲಿ ಸ್ವಲ್ಪ ರೆಡ್ ಕಲರ್ದು ಕೂಡ ಸಿಂಪಲ್ ಆಗಿರೋ ಸ್ಟೋನ್ನ ಹಾಕಿದ್ದಾರೆ. ಇದ್ರ ಜೊತೆಗೆ ನಿಮಗೆ ಇಯರಿಂಗ್ಸ್ ಬಂದು ಈ ರೀತಿ ಬರುತ್ತೆ. ಇಯರಿಂಗ್ಸಲ್ಲೂ ಕೂಡ ಲಕ್ಷ್ಮಿ ಪೆಂಡೆಂಟ್ ಇರುತ್ತೆ, ಕೆಳಗಡೆ ಗ್ರೀನ್ ಕಲರ್ ಬರುತ್ತೆ. ಈ ರೀತಿಯಾಗಿ ನಿಮಗೆ ಇಯರಿಂಗ್ಸ್ ಬರುತ್ತೆ. ಮತ್ತು ನಿಮಗೆ ಒಂದ್ಸಲ ನೀವು ಹಾರಮ್ನ ನೋಡಿದ್ರೆ ತುಂಬಾ ಕ್ಲಿಯರಾಗಿ ಗೊತ್ತಾಗುತ್ತೆ. ಮೇಲೆ ಎರಡು ಲಕ್ಷ್ಮಿ ಹಾರಮ್ ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರೆ, ಕೆಳಗಡೆ ಕೂಡ ಎರಡು ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರೆ. 5 ಎಳೆ ಇರುತ್ತೆ ಇದರಲ್ಲಿ, ಒಂದು ಸೈಡಲ್ಲಿ 5 ಎಳೆ ಇರುತ್ತೆ. ಜೊತೆಗೆ ಇದರಲ್ಲಿ ನಿಮಗೆ ಅಲ್ಲಲ್ಲಿ ಒಂದೊಂದು ಗೋಲ್ಡನ್ ಕಲರ್ ಬೀಡ್ಸ್ನ ಕೂಡ ಹಾಕಿದ್ದಾರೆ. ಈಗ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ, ಜೊತೆಗೆ ಸೂಪರಾಗಿ ಕೂಡ ಕಾಣಿಸುತ್ತೆ. ತುಂಬ ಪ್ರೀಮಿಯಂ ಕ್ವಾಲಿಟಿದಾಗಿರುತ್ತೆ. ಬೇರೆ ಕಡೆ ಇದನ್ನೆಲ್ಲ 1500, 1350, 1200ಗೆ ಸೇಲ್ ಮಾಡ್ತಾ ಇದ್ದಾರೆ. ನಾನು ಹೊಸದಾಗಿ ಈಗ ತಾನೇ ಶುರು ಮಾಡಿರೋದ್ರಿಂದ 1100ಗೆ ಕೊಡ್ತಾ ಇದ್ದೀನಿ. ಸೊ ಯಾರಿಗಾದರೂ ಬೇಕಿತ್ತು ಅಂದರೆ ಈಗಲೇ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಥವಾ ಕಮೆಂಟ್ ಮಾಡಿ. Hello friends, welcome to Ganu Collections. ಈ ವಿಡಿಯೋದಲ್ಲಿ ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸ್ಗಳದ್ದು ಒಂದಷ್ಟು ಕಲೆಕ್ಷನ್ಸ್ಗಳಿದ್ದಾವೆ. ಎಲ್ಲದರದ್ದು ಕೂಡ ಪ್ರೈಸ್ ಮೆನ್ಷನ್ ಮಾಡಿದ್ದೀನಿ. ಪರ್ಟಿಕ್ಯುಲರ್ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಬಹುದು ಅಥವಾ ಕಮೆಂಟ್ ಕೂಡ ಮಾಡಬಹುದು. ಇವೆಲ್ಲ ಕೂಡ ನಿಮಗೆ ತುಂಬ ಸೂಪರ್ ಲುಕ್ ಕೊಡುವಂತಹ ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸ್ಗಳಾಗಿರುತ್ತೆ. ಸಿಂಪಲ್ ಫಂಕ್ಷನ್ಸ್ಗಳಿಗೆ ಅಥವಾ ಗ್ರ್ಯಾಂಡ್ ಫಂಕ್ಷನ್ಸ್ಗಳಿಗೂ ನೀವು ಯೂಸ್ ಮಾಡಬಹುದು. ಕೆಲವರಿಗೆಲ್ಲ ಹೆವಿ ಡಿಸೈನ್ಸ್ಗಳು ಇಷ್ಟ ಆಗೋದಿಲ್ಲ, ಸಿಂಪಲ್ ಆಗಿರಲಿ ಅಂತ ಇಷ್ಟಪಡ್ತಾರೆ. ಅಂಥವ್ರೆಲ್ರಿಗೂ ಕೂಡ ಇದು ಯೂಸ್ ಆಗಬಹುದು. ಇಷ್ಟ ಆದರೆ ಕಮೆಂಟ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. Thank you.